ಏನಿದು, ಏನು ಆಲೋಚನೆ ಮಾಡ್ತಾವನಲ್ಲ? ಹಾಂ, ಹಲೋ ಹಲೋ ಚಿನ್ನು ಸರ್.
ಮಮ್ಮಿ, ಏನ್ ಮಾಡ್ತಾ ಇದ್ದೀರಾ ನೀವಿಲ್ಲಿ?
ಏನು ಸಾಹೇಬ್ರು ಅಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಾ ಇದ್ದೀರಲ್ಲ, ಏನು ಸಮಾಚಾರ?
ಇವಾಗ ಅಪ್ಪುದು ಆಮೇಲೆ ಆದಿದು ಎಲ್ಲ ಬರ್ತಡೇ ಅಲ್ವಾ ಮಮ್ಮಿ, ಅದಕ್ಕೆ ಏನ್ ಗಿಫ್ಟ್ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಓ ಹಾಗೆ ಹಾಗೆ, ನೋಡು ನನಗೆ ಗೊತ್ತೇ ಆಗಲಿಲ್ಲ ನೋಡಪ್ಪ. ಹಾಂ,
ಇವಾಗ ಅವರಿಬ್ಬರಿಗೂ ಗಿಫ್ಟ್ ಕೊಟ್ರೆ ಜಾನುಗೂ ಕೊಡ್ಬೇಕು, ಇನ್ನು ಜಾನು ಬೇಜಾರ್ ಮಾಡ್ಕೊಂತಾಳೆ.
ಓ ಇವಾಗ ಅವರಿಬ್ಬರದು ತಾನೇ ಬರ್ತಡೆ, ಜಾನುದಲ್ವಲ್ಲ? ಜಾನುಗೆ ಯಾಕೆ ಕೊಡಬೇಕು ಗಿಫ್ಟು?
ಜಾನು ಮನ್ಸು ಬೇಜಾರ್ ಮಾಡ್ಕೊಳ್ಳೋದು ನನ್ಗೆ ಇಷ್ಟ ಇಲ್ಲ ಮಮ್ಮಿ. ಜಾನು ಯಾವಾಗ್ಲೂ ಖುಷಿಯಾಗಿರ್ಬೇಕು.
ಓ ಹಾಗೆ ಹಾಗೆ, ಓಕೆ ಓಕೆನಪ್ಪ. ಏನು ಗಿಫ್ಟ್ ಕೊಡೋದು? ನನಗೂ ಏನು ಐಡಿಯಾ ಬರ್ತಾ ಇಲ್ಲಲ್ಲ.
ನಂಗೂ ಗೊತ್ತಾಗ್ತಿಲ್ಲ ಮಮ್ಮಿ.
ಹ್ಞೂ, ಪಪ್ಪ ಬಂದಮೇಲೆ ಕೂತ್ಕೊಂಡು ಆಲೋಚನೆ ಮಾಡೋಣ, ಆಯ್ತಾ?
Okay mummy.
Pammi ಅಕ್ಕ, ಓ ಸಂಜಯ್ ಬಾ. ಏನು ಸಂಜಯ್, ಮನೆ ಕಡೆ ಬರೋದೇ ಅಪರೂಪ ಆಗೋಯ್ತು. ಹೀಗೆ ಕೆಲಸ ಇರುತ್ತಲ್ಲಕ್ಕ, ಅದಕ್ಕೆ ಬರೋಕ್ಕಾಗಿಲ್ಲ. ಚಿನ್ನು, ಏನು ಯೋಚನೆ ಮಾಡ್ತಾ ಇದೆಯಾ? ಹಾ, ಅವನ ಯೋಚನೆ ಇವಾಗ ನಾವು ಬರ್ತ್ಡೇಗೆ ಹೋಗ್ತಾ ಇದ್ದೀರಲ್ಲ, ಅದಕ್ಕೆ ಅವ್ರಿಗೆ ಏನು ಗಿಫ್ಟ್ ಕೊಡಬೇಕು ಅಂತ. ಹಾಗೆ ಜಾನುಗೂ ಗಿಫ್ಟ್ ಕೊಡ್ಬೇಕಂತೆ. ಅವರಿಬ್ರಿಗೂ ಗಿಫ್ಟ್ ಕೊಟ್ಟು ಜಾನು ಕೊಡ್ಲಿಲ್ಲ ಅಂದ್ರೆ ಅವಳ ಮನ್ಸು ಬೇಜಾರಾಗುತ್ತಂತೆ. ಓಹೋ, ಇದು ವಿಷಯ. ಹೌದೌದು, ಇದೇ ವಿಷಯ. ನಾನು ಅದಕ್ಕೆ ಅಕ್ಕ ಬಂದಿದ್ದು, ನೀವೇನಾದ್ರೂ ಐಡಿಯಾ ಕೊಡ್ತೀರೇನೋ ಅಂತ. ನೀವು ನೋಡಿದ್ರೆ ಅಮ್ಮ ಮಗ ಇಬ್ರು ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ, ಇನ್ನು ನನ್ಗೆಲ್ಲ ಹೇಳ್ತೀರಾ? ನನಗೂ ಗೊತ್ತಾಗ್ತಾ ಇಲ್ಲ ಸಂಜಯ್ ಏನು ಗಿಫ್ಟ್ ಕೊಡಬೇಕು ಅಂತ. ಕೊಟ್ಟ ಮೇಲೆ ಅವ್ರಿಗೇನಾದ್ರೂ ಉಪಯೋಗ ಆಗ್ಬೇಕಲ್ವಾ? ಹೌದು ಅಕ್ಕ, ಅವ್ರಿಗೆ ಉಪಯೋಗ ಆಗಲೇಬೇಕು.
ಏನ್ ಮಾಡೋದು ಏನ್ ಮಾಡೋದು ಸಂಜಯ್ ಮಮ್ಮ, ನೀವಾದ್ರೂ ಹೇಳಿ ಸಂಜಯ್ ಮಮ್ಮ.
ಓಕೆ, ನನ್ನ ಹತ್ರ ಒಂದು ಐಡಿಯಾ ಇದೆ, ಅದನ್ನ ಹೇಳ್ತೀನಿ ಬಿಡಿ. ಹೌದಾ, ಸರಿ ಸಂಜಯ್, ಹಾಗೆ ಮಾಡೋಣ.
ಮಾಮ, ಜಾನುಗೆ ಚೆನ್ನಾಗಿ ಗಿಫ್ಟ್ ಕೊಡ್ಬೇಕು, ಅವಳು ಖುಷಿಯಾಗಿರ್ಬೇಕು ಮಾಮ.
ಸರಿನಪ್ಪ, ಆಯಿತು. ನಾನೆಲ್ಲ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ ಅಂತ ನಾನು ಅನ್ಕೊಂಡ್ರೆ ಮೆಟ್ಲ ಮೇಲೆ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದಾನೆ. ಹಾಂ, ಇವಾಗಾದ್ರೂ ಹೋಗಿ ಹೋಮ್ವರ್ಕ್ ಮಾಡ್ಕೊಂತೀಯಪ್ಪ ಚಿನ್ನು?
ಹ್ಮ್ ಸರಿ ಮಾಮ. ಜಾನುಗೆ ಒಂದು ಫೋನ್ ಮಾಡ್ಕೊಡು ಮಾಮ, ನಾನು ಮಾತಾಡ್ಬೇಕು.
ನಾನು ಅನ್ಕೊಂಡೆ ಅನ್ಕೊಂಡೆ ನೀನು ಕೇಳೇ ಕೇಳ್ತೀಯಾ ಅಂತ.
ಹೌದು ಬಾಬು ಮಾಮ, ಯಾಕ ಈ ನಡುವೆ ಫೋನೇ ಮಾಡಿಲ್ಲ ನಂಗ?
ಹಲೋ ಕವಿತಾತಿಗೆ. ಹಾಂ ಹೇಳಪ್ಪ ಸಂಜಯ್, ಚೆನ್ನಾಗಿದ್ದೀರಾ? ಏನಪ್ಪ ಬರೋದೇ ಬಿಟ್ಬಿಟ್ರಲ್ಲ? ಹಾಂ, ರೀಟಾ ಹೆಂಗಿದ್ದಾಳೆ? ಆಮೇಲೆ ಪಮ್ಮಿ ಅಕ್ಕ, ಚಿನ್ನು ಎಲ್ಲ ಹೆಂಗಿದ್ದಾರೆ? ಹಾಂ ಕವಿತಾ ಅತ್ತಿಗೆ, ಎಲ್ಲರೂ ಚೆನ್ನಾಗಿದ್ದೀರಿ. ಕವಿತಾ ಅತ್ತಿಗೆ, ಜಾನು ಸ್ಕೂಲಿಂದ ಬಂದ್ಲಾ? ಹ್ಞೂ ಬಂದಿರ್ಬೇಕಪ್ಪ, ರೂಮಲ್ಲಿ ಏನೋ ಇದ್ದಂಗಿದ್ದಾಳೆ, ತಡಿ ನೋಡ್ತೀನಿ. ಹ್ಞೂ ಬಂದಿದ್ದಾಳಪ್ಪ. ಚಿನ್ನು ಮಾತಾಡ್ಬೇಕಂತೆ, ಕೊಡಿ ಅದಕ್ಕೆ. ಹೌದಾ, ಬಬ್ಲುನಾ? ಹ್ಞೂ ಇಲ್ಲ, ಅವಳು ಸ್ಕೂಲಿಂದ ಬಂದಿಲ್ಲ, ಆಮೇಲೆ ಮಾಡಪ್ಪ. ಹ್ಞೂ ಇಲ್ಲ ಇಲ್ಲ, ಮಾತಾಡೋಕ್ಕಾಗಲ್ಲ ಇವಾಗ ಬಬ್ಲು ಜೊತೆ, ಅವಳು ಬ್ಯುಸಿ ಇದ್ದಾಳೆ.
ಕವಿತಾ ಚಿತ್ತಮ್ಮ, ಯಾರು ಫೋನ್ ಮಾಡಿರೋದು?
ಹ್ಞೂ ಬಬ್ಲು, ಹ್ಞೂ ಬಬ್ಲು ಬ್ಯುಸಿ ಇದ್ದಾಳೆ ಜಾನು, ಆಮೇಲೆ ಮಾಡು.
ಅಯ್ಯೋ, ನಾನೇನ್ ಬಿಸಿ ಇಲ್ಲ. ಬಾಬು ಮಾಮ, ಬಾಬು ಮಾಮ, ಬಾಬು ಮಾಮ, ಹೆಂಗಿದೆ ಬಾಬು ಮಾಮ? ಹ್ಞೂ ನಾನು ಚೆನ್ನಾಗಿದ್ದೀನಿ ಜಾನು, ನೀನ್ ಹೆಂಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಬಾಬು ಮಾಮ. ಇವಾಗ ನೀನು ಬರ್ತಾ ಇದೆಯಾ ಬಾಬು ಮಾಮ? ಇಲ್ಲ ಜಾನು, ಬರ್ತಡೇ ಬರ್ತೀನಿ ನಾನು. ಓ ಹೌದಾ? ನನಗೆ ಗಿಫ್ಟ್ ಅಂತ ಹೇಳೋ ಮತ್ತೆ ಮಾಮ? ನಿಂದಲ್ಲ ಬರ್ತಡೇ, ಅಪ್ಪುದು ಆದಿದ್ದು ತಾನೆ ಬರ್ತಡೇ. ನಿನ್ ಬರ್ತಡೇ ಆದ್ರೆ ನಾನು ತಗೊಂಡ್ಬರ್ಬೇಕಮ್ಮ. ಅಯ್ಯೋ ಬಾಬು ಮಾಮ, ನೀನು ನನ್ಗೆ ಎಲೆಕ್ಟ್ರಿಕಲ್ ಕಾರ್ಡ್ ತಗೊಂಬ ಬಾಬು ಮಾಮ, ನಂಗೆ ಕಾರ್ಡ್ ಬೇಕು. ನಮ್ ಫ್ರೆಂಡ್ ಅವಳು, ಅವಳ ಆಂಟಿ ಲಂಡನ್ ಅಲ್ಲಿ ಇದ್ದಾರಂತೆ, ಅವಳು ತಗೊಂಬಂದಿದ್ದಾಳೆ. ಎಷ್ಟ್ ಚೆನ್ನಾಗಿ ಗೊತ್ತಾ ಕಾರ್ಡು?
ಓ, ನಿನ್ಗೆ ಎಲೆಕ್ಟ್ರಿಕಲ್ ಕಾರ್ ಬೇಕಾ? ಹ್ಞೂ ಬಾಬು ಮಾಮ, ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಅಂತೆ ಅದು. ಓ ಸರಿ ಸರಿ ಆಯ್ತು. ಎಲೆಕ್ಟ್ರಿಕಲ್ ಕಾರ್ ಬೇಕಾ ನಿಮ್ಗೆ? ನೀನೇನ್ ಚಿಕ್ಕ ಪಾಪುನಾ ಅದ್ರಲ್ಲಿ ಆಟ ಆಡಕ್ಕೆ? ಅಯ್ಯೋ ಬಾಬು ಮಾಮ, ಇವಾಗ ನಾನು ಸ್ವಲ್ಪ ದಿನ ಆಟ ಆಡ್ತೀನ, ಆಮೇಲೆ ಮುತ್ತ ಆಟ ಆಡ್ತಾಳ, ಆಮೇಲೆ ಅಪ್ಪು ಆಟ ಆಡ್ತಾನೆ. ಹಾ, ತಗೊಂಬ ಬಾಬು ಮಾಮ ನೀನು. ಸರಿ ಸರಿ ಆಯ್ತು, ತಗೊಂಬರ್ತೀನಿ. ನನ್ಗೇನ್ ಗಿಫ್ಟ್ ಕೊಡ್ತೀಯ ನೀನು? ನೀನು ಏನ್ ಗಿಫ್ಟ್ ಬೇಕು ಮಾಮ? ಹ್ಮ್, ನಂಗೆ ಗೊತ್ತಿಲ್ಲ ಜಾನು, ನೀನೇ ಏನಾದ್ರು ಕೊಡು. ಸರಿ ಬಿಡು ಮಾಮ, ನಾನು ನಿಂಗೆ ದೊಡ್ಡದು ಚಾಕ್ಲೇಟ್ ತಗೊಡ್ತೀನಿ ಆಯ್ತಾ? ಹ್ಮ್ ಸರಿ ಆಯ್ತು. ಬಾಬು ಮಾಮ, ನೀನು ಬೇಗ ಬಾ ಮಾಮ, ನಾನು ನಿನ್ನ ನೋಡ್ಬೇಕು ಅನ್ಸ್ತೈತೆ. ಆಯ್ತು ಜಾನು, ನಂಗೂ ಅಷ್ಟೇ ನಿನ್ನ ನೋಡ್ಬೇಕು ಅನಿಸ್ತೈತೆ ಜಾನು.
ಅಬ್ಬಬ್ಬಬ್ಬ, ಏನು ದೊಡ್ಡೋರು ಕೂಡ ಮಾತಾಡಲ್ಲ ಹಂಗ್ ಮಾತಾಡ್ತಾಳೆ ಪಮ್ಮಿ ಅಕ್ಕ ಇವ್ರಿಬ್ರು.
ಬಾಬು ಮಾಮ, ಇನ್ನೇನ್ ಬಾಬು ಮಾಮ ಸಮಾಚಾರ? ಏನೂ ಸಮಾಚಾರ ಇಲ್ಲ ಜಾನು, ನೀನೇ ಹೇಳ್ಬೇಕು. ಬಾಬು ಮಾಮ, ಬಾಬು ಮಾಮ, ಹ್ಮ್ ನೀನು ಬೇಗನೆ ಬಂದ್ಬಿಡು ಬಾಬು ಮಾಮ, ನಾನು ನಿನ್ನ ನೋಡ್ಬೇಕು. ಆಯ್ತು ಬರ್ತೀನಿ. ಹ್ಮ್ ಸರಿ ಬಾಬು ಮಾಮ.
ಕವಿತಾ ಆಂಟಿ ಕೈಲಿ ಕೊಡು ಅಂತೇಳಮ್ಮ.
ಜಾನು, ಕವಿತಾ ಅತ್ತೆ ಕೈಲಿ ಕೊಡು.
ಅತ್ತಿಗೆ ಹೇಗಿದ್ದೀರಾ ಅತ್ತಿಗೆ? ಸವಿತಾ ಅತ್ತಿಗೆ, ಮಗು, ಮುಕ್ತ ಎಲ್ಲರೂ ಚೆನ್ನಾಗಿದ್ದಾರಾ? ವಿಜಯಣ್ಣ, ಅಜಯಣ್ಣ ಎಲ್ಲರೂ ಎಲ್ಲರೂ ಚೆನ್ನಾಗರಪ್ಪ. ಎಲ್ಲರೂ ಸಂಗೀತ ಅತ್ತಿಗೆ ಮನೆಯಲ್ಲವ್ರೆ. ಓ ಹೌದಾ, ಸಂಗೀತಕ್ಕ ಮನೆಗೆ ಹೋಗಿದ್ದಾರಾ? ಹ್ಞೂ, ನಮ್ಮೂರಲ್ಲಿ ಎಲ್ಲ ಕಾರ್ಡ್ ಕೊಡ್ಬೇಕಲ್ಲ, ಅದಕ್ಕೆ ಕಾರ್ಡ್ ಹಂಚ್ಬಿಟ್ಟು ಅಖಿಲಮ್ಮ ನಾಳೆ ಬರ್ತಾರೆ. ಓ ಹೌದಾ, ಸರಿ ಅತ್ತಿಗೆ, ಆಯ್ತು ಅತ್ತಿಗೆ. ನೀವೆಲ್ಲ ಒಂದ್ ದಿವಸ ಮುಂಚೆನೆ ಬಂದ್ಬಿಡ್ರಪ್ಪ. ಹ್ಞೂ ಅತ್ತಿಗೆ ಬರ್ತೀರಿ. ಹ್ಞೂ ಸರಿನಪ್ಪ. ಹ್ಞೂ ಅತ್ತಿಗೆ ಸರಿ. ಬಟ್ಟೆ ಚೇಂಜ್ ಮಾಡ್ಕೊಂಬಮ್ಮ, ಹಾಲು ಕೊಡ್ತೀನಿ.
ಸರಿ ಚಿಕ್ಕಮ್ಮ.
ಇವಾಗ ಖುಷಿನಾ ಚಿನ್ನು ನಿಂಗೆ?
ಹ್ಞೂ ಸಂಜಯಮ್ಮ.
ಜಾನು ಬಟ್ಟೆ ಚೇಂಜ್ ಮಾಡ್ತೀರಾ, ಏನ್ ಮಾಡ್ತಿದ್ಯಮ್ಮ?
ಅಮ್ಮ, ಬಬ್ಲು ಮಾಮ ಫೋನ್ ಮಾಡಿತ್ತು ಇವಾಗ.
ಹೌದಾ, ಯಾರ ಫೋನ್ಗೆ?
ಕವಿತಾ ಚಿಕ್ಕಮ್ಮನ ಫೋನ್ ಫೋನ್ ಮಾಡಿತ್ತು, ಮಾತಾಡ್ತು. ನಾನು ಹೇಳ್ದೆ ನಂಗೆ ಎಲೆಕ್ಟ್ರಿಕಲ್ ಕಾರ್ ಬೇಕು ಅಂತಂದ್ಬಿಟ್ಟು.
ಹೌದಾ, ನೀವು ಪಪ್ಪಾಗ ಹೇಳಿದ್ರೆ ತಗೊಡ್ತಾರಲ್ಲ, ಅವನ್ನ ಕೇಳಕ್ ಹೋಗಿದ್ ನೀನು? ಹಂಗೆಲ್ಲ ಕೇಳ್ಬಾರ್ದಮ್ಮ, ಬೇಜಾರ್ ಮಾಡ್ಕೊಂತಾರೆ, ನೀ ಜಾಣೆ ಅಲ್ಲ.
ಅಯ್ಯೋ ಅಮ್ಮ, ಬಬ್ಬು ಮಾಮ ಏನೋ ಬೇರೆಯವರೆಲ್ಲ ಅವರು ನನ್ನ ಮಾಮ ನನ್ನ ಮಾಮನ ಹತ್ರ ಕೇಳ್ತಿದ್ರೆ ಇನ್ಯಾರ ಹತ್ರ ಕೇಳ್ಬೇಕಮ್ಮ? ಅಯ್ಯೋ, ನಿಂತೇನ್ ಗೊತ್ತಾ ಇಲ್ಲ ಅಷ್ಟು ಮಾತ್ರ.
ಹ್ಞೂ ಸರಿ ಸರಿ, ಬಟ್ಟೆ ಚೇಂಜ್ ಮಾಡು. ಕವಿತಾ ಚಿಕ್ಕ ಮಾಡ್ಕೊಡ್ತೈತಿ. ಯಾರ ಫೋನಿಂದ ಫೋನ್ ಮಾಡಿದ್ದಿತ್ತು?
ಸಂಜಯ್ ಚಿತ್ತಪ್ಪ ಫೋನಿಂದ.
ನಾನು ಸಂಜೆ ನನ್ನ ನಂಬರ್ ಗೊತ್ತಿಲ್ಲ.
ಸಂಜಯ್ ಚಿತ್ತಪ್ಪಗೆ ನಿನ್ ನಂಬರ್ ಗೊತ್ತಿರುತ್ತೆ, ನೀನ್ ಯಾವಾಗಲೂ ಗದ್ದಲ ಮಾತಾಡ್ತೀಯಲ್ಲ, ಅದಕ್ಕೆ ಅವ್ರಿಗೆ ಬೇಜಾರು ನಿನ್ನ ಹತ್ರ ಮಾತಾಡಕ್ಕೆ. ಇವಾಗ ತಿಂತಾಳ ಅತ್ತೆ ನಮ್ಮಳಕ್ಕೆ ಬರಲ್ಲ, ಯಾಕೆ ಗೊತ್ತಾ? ನಿನ್ನಿಂದಾನೆ. ನೀನ್ ಯಾವಾಗಲೂ ಗದ್ದಲ ಮಾತಾಡ್ತೀಯಾ ಅದಕ್ಕೆ. ಆಮೇಲೆ ನೇಹ ಮೊನ್ನೆ ಸಂಗೀತ ಅತ್ತೆ ಅವ್ರ ಮನೆಗೆ ಇದ್ದಳು, ಅವಳು ಯಾಕೆ ಇಲ್ಲಿಗೆ ಬಂದಿಲ್ಲ? ನಿನ್ನಿಂದ, ಎಲ್ಲ ನಿನ್ನಿಂದಾನೆ. ಅಜಯ್ ಚಿತ್ತಪ್ಪನೂ ಮಾತಾಡಲ್ಲ, ಎಲ್ಲ ನಿನ್ನಿಂದಾನೆ ಆಗೋದು. ಆ ಸಿಂಚನ ಅತ್ತೆ ಯಾವಾಗಲೂ ಬರ್ತಾ ಇದ್ರು ನಮ್ಮ ಮನೆಗ, ಇವಾಗ ಬಿಡೋದೇ ಇಲ್ಲ, ಎಲ್ಲ ನಿನ್ನಿಂದಾನೆ ಆಗೋದು, ನೀನ್ ಮಾಡೋ ಕೆಲಸದಿಂದಾನೆ ಆಗೋದು.
ನಾನೇನ ಮಾಡ್ದೆ?
ಅವಳು ಗದ್ದಲ ಮಾತಾಡ್ತೀಯಲ್ಲಮ್ಮ ಅದಕ್ಕ.
ಸರಿ ಬಿಡು, ಇವಾಗೆಲ್ಲ ತಿತ್ಕೊಂಡಿದ್ದೀನಿ ತಾನೇ, ನಂದು ತಪ್ಪಾಯ್ತು ಅಂತ ಅಖಿಲಮ್ಮ ಅಜ್ಜಿ ಹತ್ರ ಕೇಳಿದ್ದೀನಿ ತಾನೇ.
ನೋಡಮ್ಮ, ಒಂದ್ತಡಿ ತಪ್ಪು ಮಾಡ್ಬಿಟ್ಟ ಮೇಲೆ ಅದು ತಿದ್ದುತಂದ್ರು ಅಷ್ಟೇ, ತಿತ್ತಂದಿದ್ರು ಅಷ್ಟೇ. ನಮ್ ತುಳಲ್ಲಿ ಕನ್ನಡ ಟೀಚರ್ ಹೇಳಿದ್ರು, ಅಡತೆ ಹೋದ ಮಾಡ ಆಣೆ ಕೊಟ್ರು ಬರಲ್ಲ ಅಂತೆ. ನೀನ್ ಒಂದ್ತಡಿ ಎಲ್ಲಾರ ಹತ್ರನೂ ನಿನ್ ಬೆಳೆ ಕಳ್ಕೊಂತಿದ್ಯಾ, ಇನ್ನೊಂದ್ತಡಿ ಬಾ ಅಂದ್ರೆ ಬರ್ತದಮ್ಮ?
ಅದು ನಿಜನ ಬಿಡು ಜಾನು, ನೀನು ಹೇಳಿದ್ದು. ಒಂದ್ಸರಿ ಹೋಗಿದ್ದು ಮತ್ತೆ ಬರಲ್ಲ. ಇನ್ನು ಅದನ್ನೆಲ್ಲ ಪಡ್ಕೊಬೇಕಂದ್ರೆ ತುಂಬಾ ದಿನನೇ ಆಗ್ತೈತೆ.
ಅತ್ತೆ ಅಮ್ಮ, ಯಾಡನ ಬಳ್ಳಿ ಯಾಡನ ಓಲಿ, ನಮ್ ಬುದ್ಧಿ ನಮ್ಮ ಹತ್ರ ಇಡ್ಬೇಕಮ್ಮ. ಅವತ್ತು ನೇಹ ಬಂದಾಗ ಏನ್ ಮಾತಾಡ್ಬಿಟ್ಟೆ ಪಾಪ ಅವಳು ನೇಹ. ನಮ್ಮ ಮನೆಗೆ ಇವಾಗ ಬರೋದೇ ಇಲ್ಲ ನೋಡು ನಿನ್ನಿಂದ. ಚಿಂತನ ಅತ್ತೆನೂ ಅಷ್ಟೇ, ಬರೋದೇ ಇಲ್ಲ ನಮ್ಮ ಮನೆಕ. ಸಂಗೀತ ಅತ್ತೆ ಮನೆಗೆ ಇರ್ತಾಳೆ. ಯಾಕಮ್ಮ ನೀನಿಂದೆಲ್ಲ ಮಾರೋದು? ಅಖಿಲಮ್ಮ ಅಜ್ಜಿ ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಆ ನಾನು ಎಷ್ಟು ಜೋರಾಗಿ ಮಾತಾಡೋ ಅಖಿಲಮ್ಮ ಅಜ್ಜಿ ಒಂದ್ ಸ್ವಲ್ಪನೂ ಕೋಪ ಮಾಡ್ಕೊಳಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನಮ್ಮನ್ನ. ನೀನು ಅದೇ ತರ ಆಗ್ಬೇಕಮ್ಮ, ಅಖಿಲಮ್ಮ ಅಜ್ಜಿ ತರ ಆಗ್ಬೇಕು ನೀನು. ಹಂಗೆಲ್ಲ ಮಾತಾಡ್ಬಾರ್ದು ನೀನು.
ಏನಮ್ಮ ಅಮ್ಮನ್ಕ ಜಾಸ್ತಿ ಉಪದೇಶ ಮಾಡ್ತಾ ಇದೀಯಾ ಜಾನು?
ಬಿಡೇಶ ಮಾತಾಡ ಕವಿತಾ ಚಿತ್ತಮ್ಮ. ಹ್ಮ್ ಇರೋದನ್ನೇ ಹೇಳ್ತಾ ಇರೋದು ನಾನು. ಅಮ್ಮ ಇವಾಗ ತಂದೆ ಚಿತ್ತಪ್ಪ ನನ್ ಫೋನಕ್ಕೆ ಯಾಕೆ ಫೋನ್ ಮಾರಿಲ್ಲ ಅಂತ ಅನ್ನೋದು, ಅದಕ್ಕೆ ನೀನ್ ಕೆತ್ತಳಮ್ಮ ಅಂತ ಹೇಳ್ತಾ ಇದ್ದೀನಿ.
ಹಂಗೆಲ್ಲ ಅನ್ಬಾರ್ದಮ್ಮ, ಅಮ್ಮನ ಮನ್ಸಿಗೆ ನೋವತ್ತೈತಲ್ಲ. ಆ ಇವಾಗ ಸರಿ ಹೋಯ್ತಲ್ಲ, ಅವಾಗ ಆಗಿದ್ದೆಲ್ಲ ಆಗೋಯ್ತು, ಇವಾಗ ಸರಿಯಾಗಿ ಐತಲ್ಲ.
ಸರಿ ಹೋಗೈತೆ ಚಿತ್ತಮ್ಮ, ಅರೆ ಹೋಗಿರೋದ್ ಮತ್ತೆ ಬರ್ತೈತಾ? ಆ ಇವಾಗ ಚಿಂತನ ಅತ್ತೆ ಕೇಳಿದೆ, ನಮ್ಮಮ್ಮ ಇವಾಗ ಚೆನ್ನಾಗ್ ಆಗೋಳೆ ಬನ್ನಿ ಅತ್ತೆ ಅಂತಂದ್ರೆ ಅವ್ರು ಬಡತಾಳ ನಮ್ಮ ಮನೆಕ ಬಡಲ್ಲ. ಅದಕ್ಕೆ ಹೇಳೋದು ಒತ್ತಾಡಾಗಿರ್ಬೇಕು ಮಾತಾಡಕ್ ಮುಂಚೆ ಅಂತ. ನಂತ ಜಾಸ್ತಿ ಭಯ ಆಗ್ತೈತೆ ಕವಿತಾ ಚಿತ್ತಮ್ಮ. ಬಾಬು ಮಾಮ ಬಂದಾಗ ಏನಾದ್ರೂ ಅಮ್ಮ ಹಿಂಗ್ ಮಾತಾಡಿದ್ರೆ ಅವಾಗ ಬಾಬು ಮಾಮ ನಮ್ಮ ಮನೆಕ ಬರ್ದಿರ ಆಗೋಗ್ಬಿಡ್ತಾರೆ ಅಂತ.
ಇಲ್ಲ ಬಿಡಮ್ಮ. ಆಹಾ, ನಿಮ್ ಬಬ್ಲು ಮಾಮನ ಏನಾದ್ರೂ ಮಾತಾಡ್ತೈತಾ ಅಮ್ಮ? ಮಾತಾಡಲ್ಲ.
ನೇಹ ತಡ ಬರ್ದಿರ ಆಗೋಗ್ಬಿಡ್ತಾಳೇನೋ ಬಾಬು ಮಾಮ ಅಂತ ನಂಕ ಭಯ ಆಗ್ತೈತೆ.
ಇಲ್ಲಮ್ಮ ಜಾನು, ಏನೇನೋ ಮಾತಾಡ್ಬೇಡಮ್ಮ. ನಾನು ಇವಾಗ ಮುಂಚಿನ ಥರ ಇಲ್ಲ ಅಂತ ಹೇಳಿದ್ದೀನಿ ತಾನೆ, ಮತ್ತೆ ಯಾಕೆ ಪದೇ ಪದೇ ಹಂಗೆ ಹೇಳ್ತೀಯಾ? ನನ್ನ ಮನ್ಸಿಗೆ ಎಷ್ಟು ನೋವಾಗುತ್ತೆ.
ಬಾಬು ಮಾಮ ಬಂದಾಗ ಏನೇನೋ ಮಾತಾಡ್ಬಾರಮ್ಮ, ನೀನ್ ಸುಮ್ನೆ ಇರ್ಬೇಕಮ್ಮ. ನಾನ್ ನಿಂಕ ಕೈ ಮುಗಿದು ಕೇಳ್ಕೊಂತೀನಿ. ಬಾಬು ಮಾಮ ಬೇಜಾರ್ ಮಾಡ್ಕೊಂಡು ಹೊತ್ತೋದ್ರೆ ಅಷ್ಟೇನ, ನಾನಂತೂ ಇಡಲ್ಲ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ ಜಾನು, ಚಿಕ್ಕ ಮಕ್ಳು. ಬಬ್ಬು ಮಾಮನ ಯಾಕೆ ಬೈತೆ ಅಮ್ಮ? ಹಾ?
ಬೈತೀಯಮ್ಮ ಬಾಬು ಮಾಮನ?
ಇಲ್ಲಮ್ಮ, ನಾನು ಯಾಕಮ್ಮ ಬೈಲಿ? ಆಗಿದ್ದಾಗೋಯ್ತಲ್ಲ. ಹಾ, ಸುಮ್ಮನೆ ಇರು ನೀನು, ಹಂಗೆಲ್ಲ ಮಾತಾಡ್ಬೇಡ ಜಾನು. ಸುಮ್ಮನೆ ಇರ್ಬೇಕಮ್ಮ. ಅಮ್ಮ ಏನಕ್ಕೆ ಮಾತಾಡುತ್ತೆ? ಹಂಗೆಲ್ಲಾನು ಮಾತಾಡಲ್ಲ.
ಅಮ್ಮ ನೇಹ ಬತ್ತೆ ಬರ್ತಾಳಲ್ಲ, ಅವಾಗ ಹೇಳ್ತೀನಿ ಅವಳಿಗೆ, ನಮ್ಮ ಮನೆಗ್ ಬಾ, ನಮ್ಮಮ್ಮ ಇವಾಗ ತಡಿ ಹೋಗೋರೆ ಅಂತ. ಬಂದ್ರೆ ಬೈತೀಯಮ್ಮ ನೇಹನ?
ಇಲ್ಲಮ್ಮ, ಬೈಯಲ್ಲಮ್ಮ. ಇನ್ನೊಂದ್ಸರಿ ಯಾರನ್ನೂ ಏನೂ ಬೈಯಲ್ಲ. ಸಿಂಚು ಹತ್ರನೂ ಸಾರಿ ಕೇಳ್ತೀನಿ ನಾನು, ಆಯ್ತಾ? ಸಿಂಚು ಬಾಮ್ಮ ಮನೆಗೆ ಮುಂಚಿನ ಥರ ಹಾಂ ಮನೆಗೆ ಬಂದು ಹೋಗು ಅಂತ ಹೇಳ್ತೀನಿ.
ಆಯ್ತಮ್ಮ, ಚಿಂತು ಅತ್ತೆಗೂ ಹಂಗೆ ಹೇಳು, ನಾನು ನೇಹಕ್ಕೂ ಹೇಳ್ತೀನಿ ಆಯ್ತಾ?
ಹ್ಞೂ ಸರಿನಮ್ಮ.